ಹೋರಾಟಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಹೋರಾಟಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಭೀಮವಾದ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.
ಸಂಘರ್ಷ ಸಮಿತಿ ಸಂಘಟನೆ ವತಿಯಿಂದ ಏನು ಈ ಗ್ರಾಮ ಪಂಚಾಯತಿಗಳಲ್ಲಿ ಮೂಲಭೂತ ಸೌಲಭ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ವಿಶೇಷವಾಗಿ ಐನೂರು ಸೊನ್ನೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವ ಬ್ಯಾಡಬಲ್ಲೆ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯ ನಿರ್ಮ ನಿರ್ಮಾಣ ಮಾಡಿ ನಾಲ್ಕೈದು ತಿಂಗಳಾಗಿದೆ. ಇದುವರೆಗೂ ಮುಕ್ತಿ ಬಂದಿಲ್ಲ. ಮಕ್ಕಳು ಭಯದಶಿಗೆ ಹೋಗುವಂಥ ಪರಿಸ್ಥಿತಿ ಆಗಿದೆ. ಅವರಿಗೆ ಈಗಾಗಲೇ ಡೆಂಗು, ಮಲೇರಿಯಾ ನಾನಾ ರೀತಿ ಕಾಯಿಲೆಗಳನ್ನು ಬಂದಿದೆ. ದಯಮಾಡಿ ಇದನ್ನೆಲ್ಲ ತಡೆಗಟ್ಟಬೇಕು. ಮೂಲಭೂತ ಹಕ್ಕುಗಳನ್ನು ಈ ಕೂಡಲೇ ಕ್ಲೀನಿಂಗ್ ಮಾಡಿ ಮಾಡಿಸಿ. ಆಮೇಲೆ ಏನು ಕೆಲವೊಂದು ಹಳ್ಳಿಗಳಲ್ಲಿ ಮನೆಗಳಿಲ್ಲ, ನಿರ್ಗತಿಕರಿಗೆ ಮನೆಗಳನ್ನು ಶೀಘ್ರ ಮನೆಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಗ್ರಾಮ ಪಂಚಾಯತ್ಗಳಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳ ವಿರುದ್ಧವಾಗಿ ನಾವು ಅದನ್ನು ಖಂಡಿಸಿ ಮಾನ್ಯ ವಿ ಒ ಸಾಹೇಬರಿಗೆ ಒಂದು ಮನವಿಯನ್ನು ಪತ್ರ ಕೊಡ್ತೀವಿ. ಅದರಲ್ಲಿ ಗ್ರಾಮ ಪಂಚಾಯತ್ಗಳ ಆದಿದ್ದಲ್ಲಿ ಆಗಿ ಆಗಿರ್ತಕ್ಕಂಥ ಅನ್ಯಾಯಗಳನ್ನು ಖಂಡಿಸಿ ಅದರ ವಿವರಣೆಯಾಗಿ ಆ ನ್ಯೂನತೆಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಇವತ್ತೊಂದು ಮನವಿಯನ್ನು ಪತ್ರನ ಕೊಟ್ಟಿದ್ದೀವಿ. ಅವರು ಸಹ ಈ ಇದನ್ನೆಲ್ಲ ನಾವು ಪರಿಗಣನೆ ಮಾಡಿ ಇದರ ಮೇಲೆ ತನಿಖೆ ಮಾಡಿಸಿ, ವಿಶೇಷವಾಗಿ ತನಿಖೆ ಮಾಡಿಸಿ ಪ್ರತಿಯೊಂದು ಗ್ರಾಮಗಳಲ್ಲೂ ಚರಂಡಿ ಕ್ಲೀನ್ ಮಾಡಿಸಿ ಅದಕ್ಕೆ ಬ್ಲೀಚಿಂಗ್ ಪೌಡ್ರ್ ಹಾಕೋ ಥರ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದರ ಅಂಗವಾಗಿ ನಮ್ಮ.